ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ತಿಪ್ಪಸಂದ್ರ ಹೋಬಳಿಯ ಹುಳ್ಳೇನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯು ಶತಮಾನೋತ್ಸವದ ಅಂಚಿನಲ್ಲಿದೆ. ಆದರೆ ಶಾಲೆಯ ಕಟ್ಟಡದ ಸ್ಥಿತಿ ಮಾತ್ರ ಶೋಚನೀಯವಾಗಿದೆ. ಶಾಲೆಯ ಮಕ್ಕಳು ಭಯದಿಂದ ಪಾಠ ಕೇಳುವ ಪರಿಸ್ಥಿತಿ ಇದೆ. ಈ ಶಾಲೆಯನ್ನು ಉಳಿಸಿ ನಮಗೆ ನೆಮ್ಮದಿಯಿಂದ ಪಾಠ ಕೇಳುವಂತೆ ಅನುವು ಮಾಡಿಕೊಡಬೇಕೆಂದು ಶಾಲೆಯ ಮಕ್ಕಳು ಮನವಿ ಮಾಡಿದ್ದಾರೆ. ಹಾಗೆ ಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕ ಸಿ ಎಸ್ ಗುರುರಾಜು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷ ಅಶೋಕ್ ರವರು ಕೂಡ ಈ ಶಾಲೆಯ ಉಳಿವಿಗಾಗಿ ತಮ್ಮ ಅನಿಸಿಕೆಯನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು.
ನಿಮ್ಮ ಹೆಸರೇನು?
ವರಮಹಾಲಕ್ಷ್ಮಿ.
ಎಷ್ಟನೇ ತರಗತಿ?
Seventh standard.
ಯಾವ school?
G S P S Hullenahalli.
ಏನು ನಿಮ್ಮ ಶಾಲೆ ಈ ರೀತಿ ಇದೆಯಲ್ಲ, ಶಿಥಿಲವಾಗಿದ್ದಂತಿದೆಯಲ್ಲ, ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ?
ಶಾಲೆ ಅಲ್ಲಿ ಮುಂದೆ ಕಾಂಪೌಂಡ್ ಮುರಿದೋಗೈತೆ.
ಹ್ಞೂ.
ಆಮೇಲೆ ಕ್ಲಾಸಲ್ಲೆಲ್ಲ ಬಿರುಕು ಬಿಡ್ತೈತೆ. ಗ್ಲಾಸಿಂದು ಮೇಲ್ಗಡೆ ಇದು ಹೆಂಚಿಂದೆಲ್ಲ ಗೆದ್ಲು ಹಿಡ್ದೈತೆ, ಮೇಲೆ ಬೀಳುತ್ತೆ ಅಂತ ಭಯ ಆಗುತ್ತೆ.
ಚಾವಣಿ ಕುಸಿದು ಬೀಳುತ್ತೆ ಅಂತ ಭಯ ಆಗುತ್ತೆ ನಿಮಗೆ. ಹಾಂ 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 ಹಾಂ.
ನೀವು ಯಾವಾಗಿಂದ ನೋಡ್ತಾ ಇದ್ದೀರಾ ಹಿಂಗಿರ್ತಕ್ಕಂಥದ್ದನ್ನ?
ಸರ್, ನಾವು ಸ್ಕೂಲಿಗೆ ಬಂದಾಗಿಂದನೂ ನೋಡ್ತೀವಿ.
ಎಷ್ಟು ವರ್ಷದಿಂದ ಹೀಗಿದೆ?
ನಾನು ಫಸ್ಟ್
ಫಸ್ಟ್ ಸ್ಟ್ಯಾಂಡರ್ಡಿಗೆ ಸೇರ್ಕೊಂಡ್ಯಾ ಇಲ್ಲಿ? ಅವತ್ತಿಂದ ಹೀಗೆ ಇದೆ, ದುರಸ್ತಿ ಮಾಡಿಲ್ಲ.
ಇಲ್ಲ ಮ್ಯಾಮ್.
ಒಂದನೇ ತರಗತಿಯಿಂದ ಏಳನೇ ತರಗತಿ ಬರೋವರೆಗೂ ಹೀಗೆ ಇದೆ. ಈಗ ದುರಸ್ತಿ ಆಗಬೇಕು ಅಂತ ನಿಮ್ಗೆ ಅನಿಸುತ್ತೆ, ಭಯ ಆಗ್ತದೆ ಒಳಗಡೆ ಕೂತ್ಕೊಳ್ಳೋಕೆ, ಎಲ್ಲಿ ಹೆಂಚು ಬೀಳುತ್ತೋ.
ಹೆಂಚು ಬೀಳುತ್ತೆ ಮತ್ತು ಗೆಂಟ್ಲು ಎಲ್ಲ ಹಿಡ್ದಿರುತ್ತೆ.
ಮಾತಾಡು. ಕಿಟಕಿಗೆ ಎತ್ತಲಿಡ್ತಿದೆ, ಹಳೆ ಕಿಟಕಿ ಇದೆ.
ಕಿಟಕಿ ಎಲ್ಲ ಮುರಿದೋಗೈತೆ.
ಹಾಂ,
ಅದಕ್ಕೆ ಭಯ ಆಗುತ್ತೆ. ಆಚೆಯಿಂದ ಆ ಕಡೆ ತೋಟ ಏನಾದರೂ ಹುಳ ಒಳಗಡೆ ಬರುತ್ತೆ ಅನ್ನೋದು ಭಯ ಆಗುತ್ತೆ.
ಹುಳು ಹುಪ್ಟಿಗಳು ಬರುತ್ತೆ, ವಿಷ ವಿಷಜಂತುಗಳು ಬರುತ್ತೆ ಅಂತ ಭಯ ಆಗುತ್ತೆ. ಹಾಂ, ಸರ್ಕಾರ ಇದನ್ನು
ಇದು ಮಾಡಿ.
ದುರಸ್ತಿ, ಕನಿಷ್ಠ ದುರಸ್ತಿ ಮಾಡಿಸ್ಕೊಡ್ಬೇಕು ಅಥವಾ ಹೊಸ ಕಟ್ಟಡ ಕಟ್ಟಿಸ್ಕೊಡ್ಬೇಕು. ಧನ್ಯವಾದಗಳು. ನಿನ್ನ ಹೆಸರೇನಮ್ಮ?
ಐಶ್ವರ್ಯ.
ನಿಮ್ಮ ಹೆಸರೇನು?
ಧನುಶ್ರೀ.
ನಿಮ್ಮ ಹೆಸರೇನಪ್ಪ?
ನನ್ನ ಹೆಸರು ಮಾರುತಿ.
ಎಷ್ಟನೇ ತರಗತಿ ಮಾರುತಿ?
ಏಳನೇ ತರಗತಿ.
ಯಾವ ಸ್ಕೂಲ್ ನಿಮ್ಮದು?
G H P S Hullenahalli.
Maruti, ಶಾಲಾ ಕಟ್ಟಡ ಶಿಥಿಲ ಆಗಿದೆಯಲ್ಲ, ಏನು ಅನಿಸುತ್ತೆ ನಿನಗೆ?
ಸರ್, ನಮಗೆ ಹೊಸ ಶಾಲೆ ಬೇಕೇ ಬೇಕು ಸರ್. ಒಂದು ಸ್ವಲ್ಪ ಭಯ ಆಗುತ್ತೆ ಸರ್.
ಹ್ಞೂ
ಆ ಕಡೆ ಮಳೆ ಎಲ್ಲ ಸೋರ್ತದೆ ಸರ್, ಹಂಚು ಬೀಳ್ತದೆ ಅಂತ ಭಯ ಸರ್.
ಹ್ಞೂ
ಆಮೇಲೆ ಕಾಂಪೌಂಡ್ ಬೇಕು ಸರ್ ಮೊದಲು ಸರ್.
ಹ್ಞೂ
ಚಿಕ್ಕ ಚಿಕ್ಕ ಮಕ್ಕಳು ರೋಡ್ ಕಡೆ ಓಡ್ಬೇಕಾದ್ರೆ ಅನಾಹುತಗಳಾಯ್ತವೆ ಸರ್.
ಹ್ಞೂ ಹ್ಞೂ
ಇದು ಕಾಂಪೌಂಡ್ ಬೇಕೇ ಬೇಕು ಸರ್. ಸ್ಕೂಲು ಹೆಂಚು ಸರ್ ಮೇನ್ ಬೇಕು ಸರ್. ತಲೆ ಮೇಲೆ ಬಿದ್ದರೆ ಚಿಕ್ಕ ಮಕ್ಳಿಗೂ ಸ್ವಲ್ಪ ಅನಾಹುತ ಆಗೇ ಆಗುತ್ತೆ ಸರ್. ಅದಕ್ಕೋಸ್ಕರ ನಮಗೆ ಹೆಂಚು, ಕಾಂಪೌಂಡು ಎಲ್ಲ ವ್ಯವಸ್ಥೆ ಬೇಕೇ ಬೇಕು ಸರ್.
ಹೆಂಚನ್ನು ತೆಗೆದು ದುರಸ್ತಿ ಮಾಡಿಸ್ಕೊಡ್ಬೇಕು.
Yes sir.
ಶಿಥಿಲ ಆಗಿದೆ, ಮಕ್ಕಳಾದ ನಾವು ನಮ್ಮ ಮೇಲೆ ಬೀಳುತ್ತೆ ಅಂತ ಭಯ ಇದೆ.
Yes sir.
ಸರ್ಕಾರ ಈ ಕನಿಷ್ಠ ಹೆಂಚನ್ನಾದರೂ ತೆಗೆದು ಶಿಥಿಲವನ್ನು ಶಿಥಿಲ ಆಗಿರೋ ಹೆಂಚುಗಳ ತೆಗೆದು ದುರಸ್ತಿ ಪಡಿಸ್ಕೊಡ್ಬೇಕು.
Yes sir.
ನಿನ್ನ ಹೆಸರೇನಪ್ಪ?
ಮಾರುತಿ.
ನೀನು ಮಾರುತಿನಾ?
ಸರ್ ಮುದಸ್ಸಿರ್. ಸಂಜಯ್.
ಸಂಜಯ್.
Maruti H.
ಹಾಂ, ಎಷ್ಟನೇ ತರಗತಿಯಿಂದ ಓದ್ತಾ ಇದೆಯಾ ಸಂಜಯ್ ಇಲ್ಲಿ?
ಐದನೇ ಕ್ಲಾಸಿಂದ
ಐದನೇ ತರಗತಿಯಿಂದ. ಆಗಿಂದನೂ ಶಾಲೆ ಹೀಗೆ ಇದೆ.
ಇದೆ.
ಆಮೇಲೆ ಯಾರಾದರೂ ಇಲಾಖೆ ಮೇಲಧಿಕಾರಿಗಳು ಬಂದಿದ್ರಾ?
ಬಂದಿದ್ರು, ನೋಡ್ತಾರೆ, ಫೋಟೋ ಹೊಡ್ಕೊಂಡು ಹೋಗ್ತಾರೆ, ಮತ್ತೆ ಬಂದೇ ಇಲ್ಲ.
ಕೇ ಹಾಂ, ಫೋಟೋ ತೆಕ್ಕೊಂಡು ಹೋಗ್ತಾರೆ.
ಹೋಗ್ತಾರೆ.
ಹ್ಞೂ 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 ಒಟ್ಟಾರೆ ಶಾಲೆಯೇ ಹೊಸ ಶಾಲಾ ಕಟ್ಟಡ ನಿಮಗೆ ಬೇಕು.
ಬೇಕು.
Yes sir.
ಅದಾದರೆ ಕನಿಷ್ಠ ಶಿಥಿಲವಾಗಿರೋದನ್ನು ದುರಸ್ತಿ ಪಡಿಸ್ಬೇಕು.
Yes sir.
ಸೋರುತ್ತೆ ಮತ್ತು ಅಪಾಯಕಾರಿಯಾಗಿರೋ ಹೆಂಚುಗಳನ್ನು ಬದಲಾಯಿಸಬೇಕು.
Yes sir.
ಹ್ಞೂ,
ಆಮೇಲೆ ಕಾಂಪೌಂಡ್ ಬೇಕು.
ಕಾಂಪೌಂಡ್ ಕಟ್ಟಿಸ್ಬೇಕು ಶಾಲಾ ಆವರಣದಲ್ಲಿ.
ಕಾಂಪೌಂಡ್ ಬೇಕು. ಇಲ್ಲಿ ಆಟ ಆಡ್ಬೇಕಾದ್ರೆ ಮಕ್ಕಳು ಆ ಕಡೆ ಬಾಲ್ ಗೀಲ್ ಬಿದ್ದರೆ ಅಲ್ಲಿಂದ ಹೋಗ್ಬೇಕಾದ್ರೆ ರಸ್ತೆಗೆ ಹೋಗ್ತಾರೆ, ಭಯ ಆಗುತ್ತೆ.
ರಸ್ತೆಗೆ ಹೋಗ್ತಾರೆ, ಭಯ, ಅಪಾಯ. ಹ್ಞೂ ಒಟ್ಟಾರೆ ಹುಳ್ಳೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಅಪಾಯಕಾರಿಯಾಗಿದೆ. ಕಿಟಕಿ ಬಾಗಿಲುಗಳೆಲ್ಲ ಶಿಥಿಲ ಆಗಿದೆ. ಶತಮಾನೋತ್ಸವದ ಶಾಲೆ. ಹಗಲು ವೇಳೆಯಲ್ಲಿನೇ ಹೊರಗಡೆಯಿಂದ ಕ್ರಿಮಿ ವಿಷಜಂತುಗಳು ಶಾಲೆ ಒಳಗಡೆ ಪ್ರವೇಶ ಮಾಡ್ತದೆ. ಮೇಲ್ಛಾವಣಿ ಹೆಂಚುಗಳು ಪೂರ ಕುಸಿದಿದೆ, ಗೋಡೆನಲ್ಲಿ ಬಿರುಕು ಬಿಟ್ಟಿದೆ. ಮಕ್ಕಳು ಮತ್ತು ಪೋಷಕರು ಇಲ್ಲಿ ಕೂತ್ಕೊಂಡು ಪಾಠ ಕೇಳೋದಕ್ಕೆ ಚಿಂತೆ ಮಾಡ್ತಕ್ಕಂಥ, ಸಂಕಟ ಪಡ್ತಕ್ಕಂಥ ದುಸ್ಥಿತಿಯಲ್ಲಿದೆ. ಒಟ್ಟು ಮಕ್ಕಳ ಮತ್ತು ಪೋಷಕರೆಲ್ಲರ ಆಗ್ರಹದಂತೆ ಈ ಶಾಲಾ ಕಟ್ಟಡ ದುರಸ್ತಿ ಆಗಬೇಕು. ಬೇಡ ಅಂದರೆ ಹೊಸ ಕಟ್ಟಡವನ್ನಾದರೂ ಕಟ್ಟಿಸ್ಕೊಡ್ಬೇಕು. ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಇದು ಶೀಘ್ರವಾಗಿ ಆಗಬೇಕಾಗ್ತದೆ. ಸಾರ್ವಜನಿಕರು ಮತ್ತು ಮಕ್ಕಳ ಅಭಿಪ್ರಾಯ. ನಮಸ್ಕಾರ ಸರ್, ನಾವಿವತ್ತು ಹುಳ್ಳೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಳಿ ಇದ್ದೇವೆ.
ನಮಸ್ತೆ ಸರ್. ಆಯ್ತು ಸರ್, thank you sir.
ಈ ಶಾಲಾ ಕಟ್ಟಡ ಶಿಥಿಲವಾದಂತೆ ಕಾಣ್ತಾ ಇದೆ. ಇದರ ಸಾಧಕ ಬಾಧಕಗಳನ್ನು ಹೇಳಿ ಸರ್.
ಹೌದು ಸರ್, ಹೌದು
ತಮ್ಮ ಹೆಸರು ಹೇಳಿ.
ಸರ್. ನನ್ನ ಹೆಸರು ಸಿ ಎಸ್ ಗುರುರಾಜು ಅಂತ. ನಾನು ಇದೇ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿ, ಓದಿ ಇಲ್ಲೇ ಕೆಲಸಕ್ಕೆ ಸೇರ್ಕೊಂಡು ಇಲ್ಲೇ ರಿಟೈರ್ಡ್ ಆಗಿದೆ ಸರ್ ನಾನು ಟೀಚರಾಗಿ.
ಗುಡ್. ಹಾಂ ಹಾಂ ಹಾಂ
ಸರ್, ಸುಮಾರು ವರ್ಷಗಳಿಂದ ಹಳೆ ಬೇಜಾನು ಮಾಸ್ಟ್ರುಗಳು, ಇವರು ಇಂಜಿನಿಯರ್ಸು, ಇವರೆಲ್ಲರೂ ಇದರಲ್ಲಿ ಓದಿ ಒಳ್ಳೆ ಒಳ್ಳೆ ಉದ್ಯೋಗದಲ್ಲಿದ್ದಾರೆ. ಅವತ್ತು ಇವರು ಗಿರಿಗೌಡರು ಇವರು ಬ ಬರ್ಕೊಟ್ಟಿದ್ರು, ಹೇಳಿದರು ಎಲ್ಲ ಇದು ಕಟ್ಟಡಗಳೆಲ್ಲ ಕ ಇದು ಬಿಡಿಸಿ ನಿವೇಶನ ದಾನಿಗಳು.
ನಿವೇಶನ ದಾನಿಗಳು.
ಅವ್ರು ಇವತ್ತು ಯಾಕೋ ಇದು ಕೊಡ್ತಾ ಕೊಡೋಕ್ಕಾಗೋದಿಲ್ಲ ಅಂತ ಇವ್ರು ನಿರಾಕರಿಸ್ತಾ ಇದ್ದಾರೆ. ಮತ್ತು ಗಾ ಬಿಲ್ಡಿಂಗೆಲ್ಲ ಶಿಥಿಲವಾಗ್ತಾ ಇದೆ, ಮಕ್ಕಳೆಲ್ಲ ಬಿ ಕೋಲ್ ಹೋಗೋದಕ್ಕೂ ಆಗೋದಿಲ್ಲ, ಕೂತ್ಕೊಳ್ಳೋದಕ್ಕೂ ಆಗೋದಿಲ್ಲ, ಈ ಶಿಥಿಲವಾಗಿದೆ. ನಾವು ಈ ಮಕ್ಕಳನ್ನು ಕಳಿಸೋದಕ್ಕೆ ನಮಗೆ ತೊಂದರೆ ಆಗ್ತಾಯಿದೆ. ಆ ಥರ ಇರೋ ಇದೆ ಸರ್. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಇದು ಸ್ಥಾಪನೆ ಆಗಿದೆ. ಇಲ್ಲಿಗೆ ಇಪ್ಪ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನೂರು ವರ್ಷ ತುಂಬ್ತಾ ಇದೆ.
ಹಾಂ ಹಾಂ
ಈ ನಾವು ಶತಮಾನೋತ್ಸವ ಆಚರಣೆ ಮಾಡಬೇಕು ಅಂತ ನಾವು ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಹಳೆ ವಿದ್ಯಾರ್ಥಿಗಳನ್ನೆಲ್ಲ ಸಂಘ ಮಾಡಿ ನಾವೆಲ್ಲ ಇದು ಮಾಡಿದ್ದೀವಿ, ಒಂದು ಮಾಡಬೇಕು ಅಂತ. ಬಿಲ್ಡಿಂಗ್ ಆಗ ಬಿಲ್ಡಿಂಗ್ ಕಟ್ಟಿಸಿ ನಾವು ಇದು ಮಾಡೋಣ ಅಂತ ಬಿಟ್ಟು ನಾವು ಹೊರಟು. ಅವ್ರನ್ನ ತಿರ್ಗಾ ಒಂದು ಪುನಃ ಇನ್ನೊಂದ್ಸರಿ ಅವ್ರನ್ನ ದಾನಿಗಳನ್ನ ಇನ್ನೊಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ಎಲ್ಲರೂ ಎಲ್ಲರೂ ಹೋಗಿ ನಾವು ಇದು ಮಾಡಿದ್ವು. ಅವ್ರು ಯಾಕೋ ನಿರಾಕರಿಸ್ತಾ ಇದ್ದಾರೆ. ಇದು ನಮ್ಮ ಮಕ್ಕಳು ಇವತ್ತು ಓದೋದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಮತ್ತು ಊರಿಗೆ ದೇಗುಲ ಇರಬೇಕು, ಜ ಜೊತೆಗಿನಲ್ಲಿ ಶಾಲೆ ಮಾ ಮತ್ತೊಂದು ಶಾಲೆ ಇರಬೇಕು. ಈ ಇದರಲ್ಲಿ ನಾವು ನಮ್ಮ ಈ ಶಿಕ್ಷಣ ಇದನ್ನು ನಾವು ಇವ ಇತ್ಲು ಮೊಟಕು ಮಾಡಿದ್ರೆ ನಾವು ತುಂಬ ತೊಂದರೆ ಆಗ್ತಾಯಿದೆ. ಹಳೆಯ ಅನೇಕ ವಿದ್ಯಾರ್ಥಿಗಳು ನಮ್ಮಲ್ಲಿ ಓದಿ ಇದರಲ್ಲಿ ಒಳ್ಳೊಳ್ಳೆ ದೊಡ್ಡ ಉದ್ಯೋಗದಲ್ಲಿದ್ದಾರೆ. ಇವತ್ತು ಜ ಜ ಇಂಗ್ಲೆಂಡು, ಜರ್ಮನಿ ಇದರೆಲ್ಲ ನಮ್ಮ ಸ್ಟೂಡೆಂಟ್ಗಳೆಲ್ಲ ಇದ್ದಾರೆ. ನಾವಿಲ್ಲೇ ವರ್ಕ್ ಮಾಡಿ, ನಾನು ಇಲ್ಲೇ ಕೆಲಸ ಮಾಡಿ, ನಾನು ಇಲ್ಲೇ ಇದು ಮಾಡಿರೋವಂಥದ್ದು ಈ ಥರ ಇದೆ ಸರ್. ನಮಗೆ ಶಾಲೆ ಬೇಕೇ ಬೇಕು, ಇದು ಮಕ್ಕಳಿಗೆ ಇದನ್ನು ಕೊಡಲೇಬೇಕು ಸರ್ ನಾವು.
ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ?
ಅದಕ್ಕೋಸ್ಕರ ಏನು ಸರ್, ಇಲ್ಲಿ ಇವಾಗ ಸದ್ಯಕ್ಕೆ ಇವಾಗ ಒಂದು ಎಪ್ಪತ್ತು ಎಪ್ಪತ್ತೈದು ಹುಡುಗ ಮಕ್ಕಳಿದ್ದಾರೆ. ಹಿಂದೆ ನಾವು ಓದ್ತಿರುವಾಗ ಇನ್ನು ಮುನ್ನೂರು ನಾನ್ನೂರು ತಕ್ಕಲೂ ಶಾಲೆ ಮಕ್ಕಳು ಓದ್ತಿದ್ರು. ಬರ್ತಾ ಬರ್ತಾ ಕ್ಷ ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತಾಯಿದೆ. ಈಗಂತೂ ಒಂದು ಎಪ್ಪತ್ತು ಹುಡುಗರು ವರ್ಕ್ ಮಾಡ್ತಾಯಿದ್ದಾರೆ ಸರ್.
ಎಲ್ಲಿಂದ ಇಲ್ಲಿವರೆಗೂ ಇದೆ ಶಾಲೆ? ಎಲ್ಲಿಂದ ಎಲ್ಲಿಂದ ಇಲ್ಲಿವರೆಗೂ ಇದೆ ಶಾಲೆ?
ಒಂದರಿಂದ ಏಳನೇ ತರಗತಿವರೆಗೂ ಸರ್ ಇಲ್ಲಿ ಇದೆ.
ಒಟ್ಟಾರೆ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳವರು ಈ ಕಡೆ ಗಮನಿಸಿ ಶಾಲೆಯನ್ನು ದುರಸ್ತಿ ಪಡಿಸ್ಬೇಕಂತೀರೋ?
ಹೌದು ಸರ್, ಹೌದು ಸರ್.
ನಿವೇಶನದ ಬಗ್ಗೆ
ನಿವೇಶನದ ಬಗ್ಗೆನೇ ಸರ್ ನಾವು ಅವ್ರನ್ನೆಲ್ಲ ಕೇಳ್ಕೊಂಡು ಇದು ಮಾಡಿದ್ವು.
ಹ್ಞೂ
ಅವ್ರು ಯಾಕೋ ಜಾಸ್ತಿ ಇದು ಮಾಡ್ತಾಯಿದ್ದಾರೆ. ನಮಗಾಗಲೇ ಇವಾಗಲೇ ಪಂಚಾಯತಿಯಿಂದ ಇದನ್ನು ಇದಾಗಿದೆ, ಸೀಸತ್ವಾಗಿದೆ.
ಏನಂತಾರೆ? ಹ್ಞೂ ಹ್ಞೂ
ಸ್ವಲ್ಪ ಬಾ ದಾನಿಗಳು ಬಾ ಬರ್ಕೊಟ್ಟವ್ರು ಅವರು ಬರ್ಕೊಟ್ಟಿರೋದು ಅಂತ ಐತಿ ಇವಾಗ ಆಲ್ರೆಡಿ.
ಹ್ಞೂ ಹ್ಞೂ
ನಮ್ಮ ಹತ್ರ ಹಳೆ ಸಂಘದ ವಿದ್ಯಾರ್ಥಿಗಳೆಲ್ಲ ಸಹಿ ಮಾಡಿ ನಾವೆಲ್ಲ ಇದು ಮಾಡಿರೋಂಥದ್ದು ಅದೆಲ್ಲ ನನ್ನ ಹತ್ರ ದಾಖಲೆಗಳಿದೆ ಈಗ.
ಹ್ಞೂ ಅವ್ರೇನು ಮನವೊಲಿಸಿದ್ರೆ ಕೇಳೋ ಸ್ಥಿತಿಯಲ್ಲಿ ಇಲ್ವಾ?
ಸೊ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ನಾವನ್ಕೂ ಇದುವರೆಗೂ ವಹಿಸಿ ಇದು ಮಾಡಿದ್ದೀವಿ.
ಹ್ಞೂ
ಯಾಕೋ ಅವ್ರು ನಿರಾಕರಣೆ ಮಾಡ್ತಲೇ ಇದ್ದಾರೆ ಸರ್. ಈಗ ಒಂದು ಸರಿ ಅವ್ರ ಮಗ ಅವರೆಲ್ಲ ಸೇರಿ ಇಲ್ಲೇ ಮೀಟಿಂಗೆಲ್ಲ ನಾವೆಲ್ಲ ಮ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡಿದ್ದು.
ಹಾಂ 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 ಹ್ಞೂ.
ಅವರು ಆಯಪ್ಪನೂ ಹಳೆ ವಿದ್ಯಾರ್ಥಿನೇ ಅವ್ರ ಮಗನನ್ನು. ಅವಾಗ ಎಲೆಕ್ಷನ್ ಪೂರ್ವದಲ್ಲಿ ಏನು ಮಾಡಿದ್ರು ಅವರು, ಆಯಿತು ಬರ್ಕೊಡ್ತೀನಿ, ನೀವೆಲ್ಲ ಈ ಸಿ ಸ್ವತ್ತು ಸ್ಕೆಚ್ ಮಾಡಿಸಿ ಅಂತ ಎಲ್ಲ ಹೇಳಿದ್ರು. ನಾನೆಲ್ಲ ಮಾಡಿಸ್ದೆ ಸರ್ಕಾರಿ ನಮ್ಮ ಶಾಲೆ ಇದರಲ್ಲಿ ದುಡ್ಡಿನ ಇದರಲ್ಲೇ. ಅದು ಆದಮೇಲೆ ಅವರು ಎಲೆಕ್ಷನ್ ಇದರಲ್ಲಿ ಸೋತರು. ಆದಮೇಲೆ ನಾವು ಕೇಳೋಕೆ ಹೋದೋ, ಅವರು ತೀರ್ಕೊಂಡು ಬಿಟ್ಟರು ಕೊರೋನಾದಲ್ಲಿ, ಕೊರೋನಾ ಟೈಮ್ ಕೊರೋನಾ ಟೈಮ್ನಲ್ಲಿ. ಅವರು ತಿರ್ಗಾ ಕೇಳೋಕೆ ಹೋದಾಗ ಅವರ ತಂದೆ ಮತ್ತು ಅವ್ರ ಹೆಂಡತಿಯವರೆಲ್ಲ ನಿರಾಕರಣೆ ಮಾಡಿದ್ದಾರೆ.
ಅದ್ರ ಬಗ್ಗೆ ನಾವು ಏನು ಹೇಳೋಕ್ಕಾಗಲ್ಲ ಸರ್.
ಎಷ್ಟಿದೆ ನಿವೇಶನ ಇಲ್ಲಿ ದಾನ ಮಾಡಿರೋದು?
ಒಂದು ಸುಮಾರು ಏಳು ಕುಂಟೆ ಇದೆ ಸರ್.
ಏಳು ಕುಂಟೆ.
ಅವ್ರ ಕುಂಟೆ ಏಳು ಕುಂಟೆ ಇದೆ, ಇನ್ನೊಬ್ರದ್ದು ಒಂದು ಒಂದು ಎರಡು ಎರಡು ಕುಂಟೆ ಇದೆ.
ಇಬ್ಬರು ದಾನಿಗಳು.
ಇಬ್ಬರು ಅಣ್ಣ ತಮ್ಮದಿರು, ಗಿರೇಗೌಡರ ಮಕ್ಕಳು ಮತ್ತು ಮುದ್ದನ್ಮೇಗೌಡರು.
ಹ್ಞೂ ಹ್ಞೂ ಮುದ್ದನ್ಮೇಗೌಡರು.
ಮುದ್ದನ್ಮೇಗೌಡರು ಒಂಬತ್ತು ಕುಂಟೆ.
ಹ್ಞೂ ಹೋಗ್ಲಿ ಪಕ್ಕ ಇಲ್ಲಿ ಸರ್
ನಮ್ಗೆ ಇರೋದೇ ಇವಾಗ ಏಳು ಕುಂಟೆ ಐತೆ ಸರ್, ಏಳು ಕುಂಟೆ ಇದೆ.
ಏಳು ಕುಂಟೆ. ಹ್ಞೂ ಅಕ್ಕಪಕ್ಕ ಸರ್ ಸರ್ಕಾರಿ ಗೋಮಾಳ.
ಪಕ್ಕ ಪಕ್ಕದಲ್ಲಿ ಯಾವೂ ಇಲ್ಲ ಸರ್ ಇವಾಗ. ಸರ್ಕಾರಿ ಗೋಮಾಳ ಆಯಿತು ಸರ್, ಅವರು ಯಾಕೋ ನಿರಾಕರಣೆ ಮಾಡ್ತಾವ್ರೆ.
ಹ್ಞೂ
ಹೋದ ಸರಿ ಎಲ್ಲ ಅವರು ಇದು ಮಾಡಿದ್ವಿ.
ಹ್ಞೂ
ಅದ್ರ ಬಗ್ಗೆ ಸ್ಯಾಂಕ್ಷನ್ ಹಂತದಲ್ಲಿ ಹೋಗಿ ಎ ಸಿನಲ್ಲಿಂದ ಏಳೆಂಟು ಸರಿ ವಾಪಸ್ ಬಂದೈತೆ ಅದು ತಿರ್ಗಾ ಪುನಃ ಫೈಲ್ ಫೈಲ್ಗಳೆಲ್ಲ.
ಹ್ಞೂ
ನಮ್ಮ ಈ ಹಳೆ ವಿದ್ಯಾರ್ಥಿ ಗಿರಿಯಣ್ಣವ್ರ ಮಗ ಬ ಬಲರಾಮ್ ಅರವಿಂದ್ ಅವನೇ ಓಡಾಡ್ತ ಓಡಾಡ್ಕೊಂಡೆಲ್ಲ ಇದು ಮಾಡಿದ್ವಿ.
ಹ್ಞೂ ಈಗ ಗ್ರಾಮಸ್ಥರು ಏನಂತಾರೆ ಅದ್ರ ಬಗ್ಗೆ?
ಈ ಥರ ಇದೆ ಸರ್. ಗ್ರಾಮಸ್ಥರು ಸರ್ ಎಲ್ಲರೂ ಆಗಲಿ ಇಲ್ಲೇ ಆಗಲಿ ಇಲ್ಲೇ ಆಗಲಿ ಅಂತವ್ರೆ.
ಹ್ಞೂ
ಯಾಕೋ ಒಬ್ಬರು ಯಾಕೋ ಮುಂದೆ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ನಾವಂತೂ ಹಳೆ ವಿದ್ಯಾರ್ಥಿಗಳು ರೆಡಿ ಇದ್ದೀವಿ. ನಾವು ಹಳೆ ವಿದ್ಯಾರ್ಥಿಗಳೇ ಒಂದು ಗಾ ಈ ನಿವೇಶನ ಇತ್ತು ಅಂದರೆ ನಾವೇ ಒಂದು ಬಿಲ್ಡಿಂಗ್ ಕಟ್ಕೊಡೋಕೆ ರೆಡಿ ಇದ್ದೀವಿ ನಾವು.
ಹ್ಞೂ ಶತಮಾನ ಶಾಲೆಯ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಸ್ವಂತ ಕಟ್ಟಡ ಕಟ್ಟಿಸ್ಕೊಡೋಕೆ ಸಿದ್ಧರಿದ್ದೀರಿ.
ಹೌದು ಸರ್, ಸಿದ್ಧರಿದ್ದೀವಿ ಸರ್. ಒಂದು ಗೊಂದಲದ ಬಗ್ಗೆ ಗೊಂದಲ ಪೂರ್ಣವಾಗಿದೆ ಸರ್.
ನಿವೇಶನದ ಗೊಂದಲ ಬಗೆಹರಿಬೇಕು.
ಅದು ಗೊಂದಲ ಇತ್ತೀಚೆಗೆ ಯಾಕೋ ನಿರಾಕರಣೆ ಮಾಡ್ತಾ ಇದ್ದಾರೆ ಫುಲ್ಲು.
ಬಗೆಹರಿದ್ರೆ ಸಾಕು. ಹ್ಞೂ
ಅಲ್ಲೇ ಗೊಂದಲ ಬಗೆಹರಿದ್ರೆ ನೀವು ವಿಷಯ ನೀವು
ಬಗೆಹರಿದ್ರೆ ನಾವು ಒಂದು ಒಂದು ಕೊಠಡಿ ನಾವು ಕಟ್ಟಿಸ್ಕೊಡ್ತೀವಿ
ಒಂದು ಕೊಠಡಿ ಕಟ್ಟಿದ್ರೆ ಅಥವಾ ಇವಾಗ ಏನಿದೆ ಕನ್ಸ್ಟ್ರಕ್ಷನ್ ಅಷ್ಟು ಪೂರ ಕಟ್ಟೋಂಥ ಸಾಧ್ಯತೆ ಇದೆಯಾ?
ಸರ್. ಆದರೆ ಎಲ್ಲ ಪೂರ್ತಿನೂ ಆಗುತ್ತೆ ಸರ್. ದುಡ್ಡೆಲ್ಲ ಇಲಾಖೆಯಿಂದ ರೆಡಿ ಇದೆ ಅದು.
ಹ್ಞೂ.
ಕನ್ನಡ ಶಾ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕಾಗಿ ಡಾಕ್ಟರ್ ನಿರಂಜನ ಆರಾಧ್ಯವರ ಸಮ್ಮುಖದಲ್ಲಿ ತಾವೆಲ್ಲ ಕಡೆ ಹೋರಾಟ ಮಾಡ್ತಾ ಇದ್ದೀರಿ. ಈ ಗ್ರಾಮೀಣ ಭಾಗದಲ್ಲಿ ಹಳ್ಳಿನಲ್ಲಿರ್ತಕ್ಕಂಥ ಹುಳ್ಳೇನಹಳ್ಳಿಲಿರ್ತಕ್ಕಂಥ ಶತಮಾನೋತ್ಸವ ಆಚರಣೆಗೆ ಸಿದ್ಧವಾಗಿರ್ತಕ್ಕಂಥ ಶಾಲೆ ತುಂಬ ಶಿಥಿಲವಾಗಿದೆ ಮತ್ತು ಮಕ್ಕಳಿಗೆ ಅಪಾಯಕಾರಿಯಾಗಿತ್ತು. ಮಕ್ಕಳು ಒಳಗಡೆ ಹೋಗೋಕ್ಕೆ ಬರೋದಕ್ಕೆ ಪೋಷಕರು ಹಿಂದೇಟಾಗ್ತಾರೆ. ಇಂಥ ಸನ್ನಿವೇಶದಲ್ಲಿ ತಾವು ತಮ್ಮ ಶಾಲಾಭಿವೃದ್ಧಿ ಸಮಿತಿಯ ಮೂಲಕ ಸರ್ಕಾರದ ಲೆವೆಲಲ್ಲಿ ಏನಾದರೂ ಮಾರ್ಗೋಪಾಯಗಳನ್ನು ಕಂಡುಹಿಡ್ಕೊಳ್ಳೋಕೆ ಸಾಧ್ಯ ಇದೆಯಾ?
ಸರ್ ನಮಸ್ಕಾರ, ನನ್ನ ಹೆಸರು ಅಶೋಕ್ ಅಂತ. ನಾನು ಶಾಲಾಭಿವೃದ್ಧಿ ಸಮಿತಿಯ ತಾಲೂಕು ಅಧ್ಯಕ್ಷನಾಗಿದ್ದೇನೆ. ಖಂಡಿತ ನೂ ಸರ್ ನೂರು ವರ್ಷಗಳ ಮುಟ್ಟಿರೋಂಥ ಶಾಲೆ ಇವತ್ತು ಇದರೊಳಗೆ ಓದಿರೋ ಮಕ್ಕಳು ತುಂಬ ಇಂಜಿನಿಯರು, ದೊಡ್ಡ ದೊಡ್ಡ ಹುದ್ದೆಯಲ್ಲೆಲ್ಲ ಇದ್ದಾರೆ. ಈ ಶಾ ಈ ಶಾಲೆಯಲ್ಲಿ ಓದಿದವರು ಒಳ್ಳೆ ವಿದ್ಯಾರ್ಥಿಗಳಾಗಿರೋ ಒಳ್ಳೆ ವಿದ್ಯಾಭ್ಯಾಸ ಕಲಿಸಿದ್ದಾರೆ. ಸ್ವಲ್ಪ ಜಮೀನಿಂದ ಒಂದು ಸಮಸ್ಯೆ ಇದೆ ಅಂತ ಸರ್ ಹೇಳ್ತಿದ್ದಾರೆ. ಖಂಡಿತ ಸಮಸ್ಯೆ ಒಂದು ಬಗೆಹರಿದ್ರೆ ಈ ಶಾಲೆಯನ್ನು ಖಂಡಿತ ಉತ್ತಮವಾಗಿ ಗ್ರಾಮದಲ್ಲಾಗ್ಬೋದು, ಪಂಚಾಯತಿ ವ್ಯಾಪ್ತಿಲಾಗ್ಬೋದು, ಇಲ್ಲ ಶಿಕ್ಷಣ ಇಲಾಖೆನಾದ್ರು ಹೆಚ್ಚಿಗೆ ಗಮನ ಕೊಟ್ಟು ಇದನ್ನು ಮಾಡಬೇಕು. ಮತ್ತು ಅದು ಸಂಬಂಧಪಟ್ಟ ಅಧಿಕಾರಿಗಳು ಸಹ ಶಾಲೆಯನ್ನು ಮುಚ್ಚಬಾರ್ದು. ಯಾಕೆಂದರೆ ಅರವತ್ತು ಎಪ್ಪತ್ತು ಮಕ್ಕಳು ಓದ್ತಿರೋ ಶಾಲೆ ಇದು, ಎಲ್ಲ ಇಲ್ಲಿ ಓದ್ತಿರೋ ಬಡ ಮಕ್ಕಳು. ಈ ಶಾಲೆಯನ್ನು ಮುಚ್ಚಿ ಹೋದರೆ ಇಲ್ಲ ಅಕಸ್ಮಾತ್ ತೊಂದರೆ ಆದರೆ ತುಂಬ ಇದು ಸರ್ಕಾರಕ್ಕೂ ಸಹ ತೊಂದರೆ ಆಗ್ತದೆ. ನಮ್ಮ ಸಮನ್ವಯ ವೇದಿಕೆ ಮತ್ತು ಎಸ್ ಡಿ ಎಮ್ ಸಿಯಿಂದ ಈ ಶಾಲೆ ಬಗ್ಗೆ ತುಂಬ ನಾವು ಸಹ ಕೈ ಜೋಡಿಸಿದ್ದೀವಿ. ಮುಂದೆನೂ ಸಹ ಈ ಶಾಲೆಗೆ ಒಂದು ಅನುಕೂಲ ಆಗ್ತದೆ, ಮಕ್ಕಳಿಗೆ ಒಂದು ಸಹಕಾರ ಆಗ್ತದೆ ಅನ್ನೋದಾದ್ರೆ ನಾವು ಸಹ ಹೋರಾಡೋಕ್ಕೆ ಸಿದ್ಧರಾಗಿದ್ದೇವೆ. ಮತ್ತು ನೂರು ವರ್ಷಗಳ ಶತಮಾನ ಶಾಲೆ ಆದಷ್ಟು ಬೇಗ ಒಂದು ಉತ್ತಮ ರೀತಿಯಲ್ಲಿ ರೆಡಿ ಆಗಬೇಕು. ಅದಕ್ಕೆ ಎಲ್ಲ ಇಲಾಖೆಯವರು ಸಹ ಸಂಬಂಧಪಟ್ಟವರು ಇದ್ರ ಬಗ್ಗೆ ಹೆಚ್ಚಿಗೆ ಗಮನ ಕೊಡಬೇಕು. ಯಾಕೆಂದರೆ ಎಪ್ಪತ್ತು ಎಂಬತ್ತು ಮಕ್ಕಳ ಭವಿಷ್ಯ ಇದ್ರಾಗ ಅಡಗಿದೆ. ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಒಂದು ಹೆಂಚು ಬಿದ್ದಿ ಒಂದು ತೀರು ಬಿದ್ದಿ ಮಕ್ಕಳಿಗೆ ತೊಂದರೆ ಆದರೆ ಖಂಡಿತ ಇದು ಸರ್ಕಾರಕ್ಕೂ ಸಹ ಒಂದು ಕೆಟ್ಟ ಹೆಸರು ಬರುತ್ತೆ ಮತ್ತು ಇಲಾಖೆಗೂ ಸಹ ಕೆಟ್ಟ ಹೆಸರು ಬರುತ್ತೆ. ಹಂಗಾಗಿ ಯಾವುದೇ ತೊಂದರೆ ಆಗದಂಗೆ ಇದನ್ನು ಸರ್ಕಾರದವರು, ಇಲಾಖೆಯವರು, ಸಂಬಂಧಪಟ್ಟವರು, ಅಧಿಕಾರಿಗಳು ಸಹ ಇದನ್ನು ಚೆನ್ನಾಗಿ ನೋಡ್ ನೋಡ್ಕೊಬೇಕು, ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮತ್ತು ಇಲ್ಲಿ ಹೋದ ಮಕ್ಕಳಿಗೆ ಸಹ ಅನುಕೂಲ ಆಗಬೇಕು. ಈ ಸುತ್ತಮುತ್ತ ಸ್ವಲ್ಪ ಸರ್ಕಾರಿ ಶಾಲೆ ಸ್ವಲ್ಪ ದೂರ ಇದೆ. ಹಂಗಾಗಿ ಈ ಶಾಲೆಯಲ್ಲಿ ಮುಂದೆ ಐನೂರು, ಇನ್ನೂರು, ಮುನ್ನೂರು, ನೂರು ಮಕ್ಕಳು ಓದ್ತಿದ್ದಂಥ ಶಾಲೆ ಇವತ್ತು ಎಪ್ಪತ್ತು ಮಕ್ಕಳಿಗೆ ಬಂದು ನಿಂತಿದೆ. ಅಲ್ಲಿ ಕಾರಣ ಏನಂದರೆ ಶಾಲೆ ಶಾಲೆ ಬಗ್ಗೆ ವಾತಾವರಣ ನೋಡಿ, ಟೀಚರ್ಸ್ ಚೆನ್ನಾಗಿದ್ದಾರೆ, ಪಾಠ ಚೆನ್ನಾಗಿ ನಡೀತಿದೆ, ಒಳ್ಳೆ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ, ಇಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ. ಆದರೆ ಶಾಲೆ ನೋಡಿದ್ರೆ ಮಕ್ಕಳನ್ನ ಕಳ್ಸೋಕೆ ಎಲ್ಲೋ ಒಂದು ಕಡೆ ಪೇರೆಂಟ್ಸ್ಗಳು ಸ್ವಲ್ಪ ಮನಸ್ಸಲ್ಲಿ ಗಾಬರಿ ಆಗ್ತಾ ಇದೆ, ಏನಪ್ಪ ಹಿಂಗಾಗಿದೆ, ಅಕಸ್ಮಾತ್ ಏನಾದ್ರು ಒಂದು ಮಕ್ಕಳು ಎರಡು ಮಕ್ಕಳಿದೆ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಾವು ಏನಾಗಬೇಕು ಅಂತ ಯೋಚನೆ ಮಾಡ್ತಾರೆ. ಹಂಗಾಗಿ ಇದನ್ನು ರೆಡಿ ಮಾಡಬೇಕಾದಷ್ಟು ರೆಡಿ ಮಾಡಬೇಕಾದ್ರೆ ಏನು ಸಿದ್ಧತೆ ಬೇಕು ಅದನ್ನು ನಮ್ಮ ಇಲಾಖೆಯವರು ದಯಮಾಡಿ ಗಮನ ಕೊಡಬೇಕು. ಅದಕ್ಕೆ ಬೇಕಾದ ಮೂಲ ದಾಖಲೆಗಳನ್ನ ನಮ್ಮ ಗೃಹರಾಜ್ಯ ಶಿಕ್ಷಕರು ಸಹ ವ್ಯವಸ್ಥೆ ಮಾಡ್ತಾರೆ, ಅವ್ರ ಜೊತೆ ನಾವು ಸಹ ಕೈ ಜೋಡಿಸ್ತೀವಿ ಅಂತ ಹೇಳಿ, ಮತ್ತು ಮಾಧ್ಯಮ ಮಿತ್ರರವರು ದಯಮಾಡಿ ಇದ್ರ ಬಗ್ಗೆ ಹೆಚ್ಚಿಗೆ ಗಮನ, ಇವತ್ತು ಮೀಡಿಯಾ ಮುಂದುವರೆದಿದೆ, ಯಾವುದೇ ವಿಚಾರ ನಾವು ಹೇಳ್ಬೇಕಾದ್ರೂ ನಿಮ್ಮ ಸಹಕಾರ ಇರಬೇಕು. ನೀವು ಮೀಡಿಯಾದವರು ಸಹಕಾರ ಮಾಡಿ, ಮಾಧ್ಯಮ ಮಿತ್ರರು ನಿಮ್ಮ ಜೊತೆ ನಾವು ಸಹ ಇರ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.